Welcome to my YouTube channel. Gruhalakshmi Annabhagya ಯೋಜನೆ ಹೊಸ ರೂಲ್ಸ್, ಇಂಥವರಿಗೆ ಹಣ ಯಾವ ಜಮಾ ಆಗಲ್ಲ. ನಮಗೂ ಕೂಡ ಹಣ ಬಂದಿಲ್ಲ, ನಿಮಗೂ ಕೂಡ ಬಂದಿದೆಯಲ್ಲ ಅಂತ ಕಮೆಂಟ್ ಮಾಡಿ. ಹೋದ ತಿಂಗಳದು ಅಮೌಂಟ್ ಬಂದಿಲ್ಲ, ತಿರ್ಗಾ ಅನ್ನಭಾಗ್ಯ ಕೂಡ ಅಮೌಂಟ್ ಬಂದಿಲ್ಲ, ಬಂದಿದೆ ಇಲ್ಲ ಅಂತ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಇನ್ನು ಮುಂದೆ ಗೃಹಲಕ್ಷ್ಮಿ ಅಥವಾ ಅನ್ನಭಾಗ್ಯ ಯೋಜನೆ ಹಣ ನಿಮ್ಮ ಖಾತೆಗೆ ಬರದೇ ಇರಬೇ ಇರ ಇರಬಹುದು. ಸರ್ಕಾರ ತಂದಿರುವ ಈ ಹೊಸ ರೂಲ್ಸ್ ನಿಮಗೆ ಅಪ್ಲೈ ಆಗು ಆಗಬಹುದು. ನಿಮ್ಮ ಖಾತೆಗೆ ಬರಬೇಕು ಅಂದರೆ ತಕ್ಷಣ ಈ ಕೆಲಸವನ್ನು ಮಾಡಿ. ಏನು ಮಾಡಬೇಕು? ಹೌದು, ಗೃಹಲಕ್ಷ್ಮಿ ಯೋಜನೆ ಹಾಗೂ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಇಲ್ಲಿವರೆಗೂ ಹಣ ಯಾ ಹಣವನ್ನು ಪಡೆದುಕೊಂಡಿದ್ದೀರೋ ಅಥವಾ ಅಂಥವರಿಗೆ ಸರ್ಕಾರ ಈಗ ಮತ್ತೊಂದು ಅಪಾಗ ಅಪ ಆಘಾತಕಾರಿ ವಿಷಯಗಳನ್ನು ಹೊರಹಾಕಿದೆ. ಇನ್ನು ಮುಂದೆ ಕಂತಿನ ಹಣ ಸಾಕಷ್ಟು ಮಹಿಳೆಯರಿಗೆ ಸಿಗದೇ ಇರಬಹುದು, ಸಿಗದೇ ಹೋಗಬಹುದು. ಮುಖ್ಯವಾಗಿ ಹಣ ರೇಷನ್ ಕಾರ್ಡ್ ರದ್ದುಪಡಿ. ಏನಪ್ಪ ಅದು ರೇಷನ್ ಕಾರ್ಡ್ ರದ್ದುಪಡಿ ಮಾಡುತ್ತಿರುವ ಸರ್ಕಾರ? ಸರ್ಕಾರ ಭಾಳ ಮತ್ತಷ್ಟು ವರ್ಷಗಳಿಂದ ಈ ಕೆಲಸ ಮಾಡುತ್ತಲೇ ಇರುತ್ತದೆ. ಅನರ್ಹ ಹಾಗೂ ವಂಚನೆ ಮಾಡಿ ಬಿ ಪಿ ಎಲ್ ಕಾರ್ಡ್ ಮತ್ತು ಅಂತ್ಯೋದಯ ಕಾರ್ಡ್ ಪಡೆದುಕೊಂಡಿದ್ದವರು ಅಂಥವರ ಕಾರ್ಡನ್ನು ರದ್ದುಪಡಿ ಮಾಡಲಾಗಿದೆ. ಕಳೆದ ವರ್ಷ ಕಡ ಕಳೆದ ತಿಂಗ್ ಎರಡು ತಿಂಗಳಲ್ಲಿ ನಕಲಿ ಮತ್ತು ಅನರ್ಹ ಬಳಿ ಇರುವ ಬಿ ಪಿ ಎಲ್ ಕಾರ್ಡ್ ರದ್ದುಪಡಿಸಲಾಗುತ್ತದೆ. ಸರ್ಕಾರ ಕಾರ್ಯವನ್ನು ಭಾಳ ಗಂಭೀರವಾಗಿ ಪರಿಗಣಿಸಿದ್ದು ಈ ಲಕ್ಷಾಂತರ ನಕಲಿ ಮತ್ತು ಅನರ್ಹ ರೇಷನ್ ಕಾರ್ಡ್ ರದ್ದುಪಡಿಸಲಾಗಿದೆ. ಯಾರ ಕಾರ್ಡನ್ನು ರದ್ದುಪಡಿಸಲಾಗಿದೆ ಎಂದು ಗೊತ್ತಾ? ನೋಡ್ಕೊಳ್ಳಿ. ಐಷಾರಾಮಿ ಕಾರು ಹೊಂದಿರುವವರು, ಸುಳ್ಳು ದಾಖಲೆ ನೀಡಿ ಪಡಿತರ ಚೀಟಿಯನ್ನು ಪಡೆದುಕೊಂಡವರು, ಎಲ್ಲ ಅನುಕೂಲಗಳನ್ನು ಇದ್ದರೂ ಕೂಡ ಸರ್ಕಾರ ಮರದಂಡನೆ ಒಳಗೆ ಬಾರ ಇದ್ದ ಬಾರದೇ ಇದ್ದವರು, ರೇಷನ್ ಕಾರ್ಡ್ ಪಡೆದುಕೊಂಡಿದ್ದವರು, ಅಂತಹ ತೆರಿಗೆ ಪಾವತಿ ಮಾಡುತ್ತಿದ್ದವರು, ಸರ್ಕಾರ ನೌಕರಿ ಇದ್ದವರು, ರೇಷನ್ ಕಾರ್ಡ್ ಹೊಂದವರಿಗೆ ಈ ಥರ ಎಲ್ಲ ಸರ್ಕಾರ ಗರಂ ಆಗಿದೆ. ಇಂಥವ್ರ ಕಾರ್ಡನ್ನ ನೀವು ಡಿಲೀಟ್ ಮಾಡ್ತಾಯಿದ್ದಾರೆ. ಅನರ್ಹ ಪಟ್ಟಿ ನಿಮ್ಮ ಹೆಸರಿದೆ ಚೆಕ್ ಮಾಡ್ಕೊಳ್ಳೋಕ್ಕೆ ಈ ವೆಬ್ಸೈಟ್ಗೆ ಹೋಗಿ ಕ್ಯಾನ್ಸಲ್ ರೇಷನ್ ಕಾರ್ಡ್ ಅಂತ ಇರುತ್ತೆ, ಅಲ್ಲೋಗ್ಬಿಟ್ಟು ಚೆಕ್ ಮಾಡ್ಕೋಬೋದು. ಆದರೆ ಈಗ ಇವಾಗ gruhalakshmi yojana ಬಂದಿಲ್ಲ ಎಲ್ಲರಿಗೂ ಕೂಡ, ಫಿ ಐದನೇ ಕಂತಿನ ಅಮೌಂಟು ಕೂಡ ಬಂದಿಲ್ಲ, ಆರನೇ ಕಂತಿದ್ದು ಬಂದಿಲ್ಲ, ಅನ್ನಭಾಗ್ಯ ಯೋಜನೆದು ಕೂಡ ಡಿಸೆಂಬರ್ದು ಬಂದಿಲ್ಲ. ನಿಮಗೂ ಬಂದಿದ್ದಿಲ್ಲ ಅಂತ ಕಮೆಂಟ್ ಮಾಡಿ. ಇದೇ ರೀತಿ ನೋಡ್ತಾರೆ. Thanks for watching this video. Take care, bye.